ಅವರ ಒಂದು ದಿನ, ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ದಿನನೂ ಕೂಡ. ಹಾಗಾಗಿ ಇವತ್ತು ನಾವು ಗುಂತುಕನಹಳ್ಳಿಯಲ್ಲಿ ನರಸಿಂಹಮೂರ್ತಿ ಸರ್ ಅವರು ಸುಮಾರು ಮೊನ್ನೆ ತಾಲೂಕು ಆಫೀಸ್ ಮುಂದೆ ಹಿಂಗೆ ಏನಕ್ಕೋ ಸಿಕ್ಕಿ, ಸರ್ ಈ ಥರ ಮಕ್ಕಳಿಗೆ ಕೆಲವೊಂದು ಕಲಿಕಾ ಸಾಮಗ್ರಿಗಳನ್ನು ಕೊಡಬೇಕಾಗುತ್ತೆ, ದಯವಿಟ್ಟು ಕೂಡ ತಾವು ಮನಸ್ಸು ಮಾಡಬೇಕು ಅಂತ ಹೇಳಿದ್ರು. ನಾನು ಅವತ್ತೇ ಹೇಳಿದೆ, ಸರಿ ಸರ್ ಖಂಡಿತ ಮಾಡೋಣ ಬಿಡಿ. ಹೀಗಾಗಿ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ನೋಡಿ ನಮ್ಮ ಸ್ನೇಹಿತರುಗಳು ನಾವೆಲ್ಲರೂ ಸೇರಿ ತುಂಬ ಒಗ್ಗಟ್ಟಿಂದ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಮುಖ್ಯ ಕಾರಣ ಏನಪ್ಪಾ ಅಂದರೆ, ಏನು ಇವತ್ತು ನಾವು ವಕೀಲರಾಗಿದ್ದೀವಿ, ಜೊತೆಗೆ ನಮ್ಮ ಸ್ನೇಹಿತರುಗಳು ಕೂಡ ವಕೀಲರಾಗಿದ್ದಾರೆ, ಮತ್ತು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಾವು ಇದ್ದೀವಿ ವಿಭಿನ್ನವಾಗಿ. ಮುಖ್ಯ ಕಾರಣ ಏನಂದರೆ, ಇವತ್ತು ಮಕ್ಕಳು ಇವತ್ತು ಕೂಡ ನೋಡಿ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಯಾರು ಬಡವ್ರ ಮಕ್ಕಳೇ ಇರೋದು. ಆದರೆ ಅವರು ಬಡವ್ರ ಮಕ್ಕಳು ಅಂತ ಹೇಳ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಖಂಡಿತವಾಗ್ಲೂ ನಾವು ನೋಡೋದಿಲ್ಲ. ಸಾಕಷ್ಟು ತಾಲೂಕಿನಾದ್ಯಂತನೂ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ, ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಬಡವ್ರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಆದ್ರೆ ಬಡವ್ರ ಮಕ್ಕಳು ಅನ್ನೋದಕ್ಕಿಂತ ನಾನು ಪ್ರತಿಭಾವಂತ ಮಕ್ಕಳು ಅಂತ ಹೇಳೋದಕ್ಕೆ ತುಂಬಾ ನನಗೆ ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರ ಸ್ಕಿಲ್ ಪವರ್ ಯಾವ ತರ ಇದೆ ಅಂದ್ರೆ ನಿಜವಾಗ್ಲೂ ಕೂಡ ಅವ್ರಿಗೆ ಕರೆಕ್ಟ್ ಆಗಿ ಮಾರ್ಗದರ್ಶನ ಕೊಟ್ಟು ಕರೆಕ್ಟ್ ಆಗಿ ಇದ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವರು ಮುಂದಿನ ದಿನಗಳಲ್ಲಿ ನಮ್ಮ ದೇಶವನ್ನ ಮುನ್ನುಡಿ ಬರೆದು ಒಂದು ದೇಶವನ್ನ ಅರ್ಥಗರ್ಭಿತವಾಗಿ ಮುನ್ನುಡಿ ತಗೊಂಡೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೋಡ್ರಿ, ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ನೋಡ್ರಿ, ಈ ತರ ಉದಾಹರಣೆಗಳು ತಗೊಂಡಾಗ ಸಾಕಷ್ಟು ಜನ ಸರ್ಕಾರಿ ಶಾಲೆಗಳಲ್ಲಿ, ನಾವು ಅಷ್ಟೇ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಮೀಡಿಯಂ ಓದಿ ನಾವು ಕೂಡ ಇವತ್ತು ಯಾರೋ ಗಣ್ಯ ವ್ಯಕ್ತಿಗಳು ಏರಿರ್ತಕ್ಕಂಥ ವಿಚಾರಗಳನ್ನ ನಾವು ತಿಳ್ಕೊಂಡು ಅವರ ಅನುಯಾಯಿಗಳಾಗಿ ನಾವು ಕೂಡ ಅನುಸರಿಸ್ತಾ ಇರ್ತಕ್ಕಂಥದ್ದು. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು, ಮತ್ತೆ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಬಸವಣ್ಣವರು ಇರ್ಬೋದು, ಮತ್ತೆ ಮಹರ್ಷಿ ವಾಲ್ಮೀಕಿ ಅವರು ಇರ್ಬೋದು, ಇವರೆಲ್ಲ ನಮ್ಗೆ ಆದರ್ಶ. ಅವರ ಆದರ್ಶಗಳ ನಿಟ್ಟಿನಲ್ಲಿ ಏನೋ ನಾವು ಇದೀವಿ. ಪ್ರಕೃತಿ ದತ್ತವಾಗಿ ಏನೋ ಒಂದು ಶಕ್ತಿ ಕೊಟ್ಟಿದೆ ನಮಗೆ, ಏನೋ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಶಕ್ತಿ ಕೊಟ್ಟಿದೆ. ಖಂಡಿತವಾಗ್ಲೂ ಕೂಡ ಆ ಪ್ರಕೃತಿ ಆಶೀರ್ವಾದದೊಂದಿಗೆ ನಡೀತಾ ಇದೆ. ಮುಂದೆನೂ ಕೂಡ ನಾವು ಈ ತರ ನಿರಂತರ ಕಾರ್ಯಕ್ರಮಗಳನ್ನ ಮಕ್ಕಳ ಬೆಳವಣಿಗೆಯಾಗಿ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಹಾಗಾಗಿ ಅವರು ಒಳ್ಳೆ ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಕೂಡ ಬೆಳೆದು ಆ ತಂದೆ ತಾಯಿಗಳನ್ನ ಮತ್ತೆ ದೇಶವನ್ನ ಸುರಕ್ಷಿತವಾಗಿ ನೋಡ್ಕೊಳ್ಳಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡ್ಕೊಂತ ಬರ್ತಾ ಇದೀವಿ. ವಿಶೇಷವಾಗಿ ಇಂಗ್ಲಿಷ್ ಇವತ್ತು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಇವತ್ತು ವಿದೇಶಗಳಿಗೆ ಹೋಗ್ಬೇಕಾದ್ರೆ ಅಥವಾ ಬೇರೆ ನಾವು ಸ್ಟೇಟ್ಸ್ಗೆ ಹೋಗ್ಬೇಕಾದ್ರೆ ಇಂಗ್ಲಿಷ್ ನಮ್ಗೆ ಬೇಕೇ ಬೇಕು ಇವತ್ತು. ಹಾಗಾಗಿ ಇವತ್ತು ಆ ಇಂಗ್ಲಿಷ್ ಅನ್ನ ಕನ್ನಡ ಮಕ್ಕಳು ಏನು ಓದ್ತಾ ಇದ್ದಾರೆ ಅವ್ರಿಗೆ ಇಂಗ್ಲಿಷ್ ಅನ್ನ ತಿಳ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅರ್ಥ. ಹಾಗಾಗಿ ಇವತ್ತು ನಾವು ನೀಡಿದೀವಿ. ಮತ್ತೆ ಆಲ್ ಇನ್ ಒನ್ ಪುಸ್ತಕ ಅಂತ ಬಿಟ್ಟು ಜನರಲ್ ನಾಲೆಡ್ಜ್ ಪುಸ್ತಕ, ಅದು ಇಡೀ ದೇಶಕ್ಕೆ ಸಂಬಂಧಪಟ್ಟಂತ ಸಮಗ್ರ ಮಾಹಿತಿ ಇದೆ ಅದರಲ್ಲಿ. ನಿಜವಾಗ್ಲೂ ಕೂಡ ಚಿಕ್ಕ ಮಕ್ಕಳಿಗೆ ಅದು ಕೊಟ್ಬಿಟ್ರೆ ಒಂಥರ ಆಟ ಆಡ್ಕೊಂಡು ಅದನ್ನು ಓದ್ಕೊಂಡ್ಬಿಟ್ರೆ ಸಾಕು, ಎಷ್ಟು ನೀಟಾಗಿ ತಲೆಯಲ್ಲಿ ಕುತ್ಕೊಂಡ್ಬಿಡುತ್ತೆ. ನಾನೇ ಒಂದ್ಸರಿ ಮೆಲ್ಕಾಕ್ದೆ, ಅದನ್ನೆಲ್ಲ ಖುಷಿ ಆಯ್ತು. ಈ ರೀತಿ ನಾವು ತಂದು ಕೊಟ್ಟಿದ್ವಿ. ಮತ್ತೆ ಆಟೋಪ ಸಾಮಾನು ಏನು ಮಕ್ಕಳು ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಸದೃಢವಾಗಿರ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಟ ಆಡ್ತಕ್ಕಂಥ ಸಾಮಗ್ರಿಗಳನ್ನ ತಂದು ಕೊಟ್ಟಿದ್ದೀವಿ. ಅದು ತುಂಬಾ ಮುಖ್ಯ. ಒಂದು ಮೊದಲನೇದಾಗಿ ಓದು, ಎರಡನೇದು ಆಟ, ಈ ಎರಡು ಮತ್ತೆ ಒಳ್ಳೆ ಮನಸ್ಸು ಮಾಡಿಕೊಂಡು ಮುಂದೆ ಬರಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಶಾಲೆಯ ಸಿಬ್ಬಂದಿ ಮುಖ್ಯೋಪಾಧ್ಯಾಯರಿಂದ ಹಿಡಿದು ಎಲ್ಲರೂ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ನಮ್ಮನ್ನೆಲ್ಲ ಕರೆದು ಎಲ್ರಿಗೂ ಕೂಡ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ನಮ್ಮ ಸಮಾನ
ಸರ್, ಈಗ ಈ ಶಾಲೆಯಲ್ಲಿ ಓದ್ತಾ ಇರತಕ್ಕಂಥ ಮಕ್ಕಳು ಸಂವಿಧಾನದ ಪೀಠಿಕೆಯನ್ನ ಬಹಳ ಅಚ್ಚುಕಟ್ಟಾಗಿ ಯಾವುದೇ ನೋಡ್ಕೊಂಡಿದ್ದೀರಾ ಓದಿರುವಂಥದ್ದು. ಆ ಮಕ್ಕಳಿಗೆ ಏನ್ ಹೇಳ್ತೀರಾ? ಅವ್ರ ಮುಂದಿನ ಭವಿಷ್ಯ ಯಾವ ರೀತಿ ಇರಬೇಕು, ಈಗಿರೋ ಒಂದು ಕಾಂಪಿಟೇಷನ್ ಯುಗದಲ್ಲಿ ಯಾವ ರೀತಿ ಇರಬೇಕು ಅಂತ ಬಯಸ್ತೀರಿ?
ನೋಡಿ, ಕುವೆಂಪು ಅವರು ಹೇಳಿದ್ದಾರೆ, ಏನಾದರೂ ಆಗು, ಮೊದಲು ಮಾನವರಾಗು ಅಂತ ಹೇಳಿದ್ದಾರೆ. ಒಬ್ಬೊಬ್ರು ಒಂದೊಂದು ರೀತಿ ನಿಜವಾಗ್ಲೂ ಕೂಡ ಅಂತ ಮಹಾನ್ ವ್ಯಕ್ತಿಗಳನ್ನ ನೆನ್ಸ್ಕೊಳ್ತಾ ಇದ್ರೆ ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ. ಇವತ್ತು ಸಂವಿಧಾನದ ಪೀಠಿಕೆಯನ್ನ ನಾವು ಖಂಡಿತವಾಗ್ಲೂ ಕೂಡ ಪುಸ್ತಕ ಆದ್ರೆ ಓದೋದಕ್ಕೆ ಪ್ರಯತ್ನ ಮಾಡೋಣ, ಇಲ್ಲ ಓದಕ್ಕಾಗಿಲ್ಲ ಅಂದ್ರೆ ಪೀಠಿಕೆ ಅರ್ಥ ಮಾಡ್ಕೊಂಡ್ಬಿಟ್ರೆ, ಓದ್ಬಿಟ್ರೆ ನಿಜವಾಗ್ಲೂ ಕೂಡ ಅದರಲ್ಲಿ ಎಲ್ಲ ಪೀಠಿಕೆನ ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಇವತ್ತು ಇರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಎಷ್ಟು ಜನ ಆ ಪೀಠಿಕೆನ ಅರ್ಥ ಮಾಡ್ಕೊಂಡು ಇವತ್ತು ಮುನ್ನಡೀತಾ ಇದ್ದಾರೆ, ಅದು ರಾಜಕೀಯದಲ್ಲಿ ಇರ್ಬೋದು, ಇನ್ನೊಂದ್ರಲ್ಲಿ ಇರ್ಬೋದು, ಅದನ್ನ ನಾನು ಹೇಳಕ್ಕಾಗಲ್ಲ. ಆದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತು ಸರ್ಕಾರ ಈ ಪೀಠಿಕೆಯನ್ನ ಏನು ಆದೇಶ ಹೊರಡಿಸಿ ಇವತ್ತು ಮಕ್ಕಳಿಗೆ ಪ್ರತಿ ಶಾಲೆಯಲ್ಲೂ ಕೂಡ ಏನ್ ಕೊಟ್ಟಿದೆ, ಖಂಡಿತವಾಗ್ಲೂ ಕೂಡ ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಏನು ಎಲ್ಲಾ ರೀತಿಯಾದಂತ ಒಂದು ದೇಶದ ಸಂವಿಧಾನವೇ ಶ್ರೇಷ್ಠ, ದೇಶದ ಸಂವಿಧಾನವೇ ನಮಗೆ ಆಸ್ತಿ, ದೇಶದ ಸಂವಿಧಾನವನ್ನ ನಾವು ಪಾಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಮಕ್ಕಳು ಖಂಡಿತವಾಗ್ಲೂ ಕೂಡ ಅಡಿಪಾಯ ಆಗ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಅದ್ರಲ್ಲಿ ಇರ್ತಕ್ಕಂಥ ಅವ್ರು ಹೇಳ್ತಾ ಇದ್ರೆ ಎಲ್ಲಾನು ಕೂಡ ಅವ್ರಿಗೆ ಮನವರಿಕೆ ಮಾಡ್ಕೊಂಡು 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 ಅರ್ಥ ಆಗೋಗ್ಬಿಟ್ಟಿದೆ. ಹಾಗಾಗಿ ಅದರ ಒಂದು ಧ್ಯೇಯಗಳು, ಗುರಿಗಳು, ಕರ್ತವ್ಯಗಳು, ಉದ್ದೇಶಗಳು ಏನಿದೆ ಸಂವಿಧಾನದ್ದು, ಮತ್ತೆ ಯಾಕೆ ನಾವು ಸಂವಿಧಾನದ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ಬದುಕಿದ್ರೆ ಈ ದೇಶದ ಅಭಿವೃದ್ಧಿ ಹೇಗೆ ಸಾಧ್ಯ ಅಂತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬಾ ಚೆನ್ನಾಗಿ ಎಲ್ರಿಗೂ ಕೂಡ ಒಂದು ಮನುಷ್ಯರು ಮನುಷ್ಯತ್ವವನ್ನ ಬೆಳೆಸ್ಕೊಂಡು ಬದುಕೋದಕ್ಕೆ ಕಾನೂನಿನ ಅಡಿಪಾಯವನ್ನ ಹಾಕೊಟ್ಟಿರೋದ್ರಿಂದ ಖಂಡಿತವಾಗ್ಲೂ ಕೂಡ ಈ ಮಕ್ಕಳು ಮುಂದಿನ ದಿನಗಳಲ್ಲಿ, ಈಗಿರೋರೇನೋ ಗೊತ್ತಿಲ್ಲ ನನ್ಗೆ, ಆದ್ರೆ ಈ ಮಕ್ಕಳಂತೂ ಕೂಡ ಈ ಸಂವಿಧಾನವನ್ನ ಉಳಿಸ್ತಾರೆ, ಸಂವಿಧಾನವನ್ನ ಬೆಳೆಸ್ತಾರೆ, ಮತ್ತೆ ಸಂವಿಧಾನದ ಗೌರವವನ್ನ ಖಂಡಿತವಾಗ್ಲೂ ಕೂಡ ಈಗಿರ್ತಕ್ಕಂಥ ಯುವ ಮಕ್ಕಳೇನಿದ್ದಾರೆ ಆ ಪೀಳಿಗೆ ಕಾಪಾಡ್ತಾರೆ ಅಂತಕ್ಕಂಥ ವಿಶ್ವಾಸ, ನಂಬಿಕೆ ನಮ್ಗೆ.